Akashvani ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ. ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ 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 ಯೋಗೋತ್ಸವ.
ಶ್ರೋತೃಗಳೇ ನಮಸ್ಕಾರ. ಯೋಗೋತ್ಸವ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಸರಣಿಯ ಮೊದಲ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಕರ್ನಾಟಕ ಸರ್ಕಾರದ ಆಯುಷ್ ಇಲಾಖೆಯ ಆಯುಕ್ತರಾದ ಶ್ರೀನಿವಾಸುಲು ಅವರು. ನಮಸ್ಕಾರ ಆಯುಕ್ತರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಈ ಬಾರಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಬರಲಿರುವ ಜೂನ್ ಇಪ್ಪತ್ತೊಂದನೇ ತಾರೀಕು ವಿಶ್ವದೆಲ್ಲೆಡೆ ಆಚರಿಸ್ತಾ ಇದ್ದೀವಿ. ಈಗಾಗಲೇ ಆಯುಷ್ ಇಲಾಖೆ ಕೂಡ ಸಾಕಷ್ಟು ತಯಾರಿಯನ್ನು ಮಾಡ್ಕೊಳ್ತಾ ಇದೆ ಯೋಗ ದಿನವನ್ನ ಆಚರಿಸೋದಕ್ಕೆ. ಇದಕ್ಕೆ ನೀವು ಯೋಗೋತ್ಸವ ಅನ್ನುವಂತಹ ಹೆಸರನ್ನ ಕೊಟ್ಟಿದ್ದೀರಾ. ಯೋಗದ ಮಹಾ ಉತ್ಸವ ಇದು. ಎರಡು ಸಾವಿರದ ಹದಿನೈದರಿಂದ ಯೋಗ ದಿನವನ್ನ ಆಚರಿಸ್ತಾ ಬಂದಿದ್ದೀವಿ ನಾವು ಕೂಡ. ಈ ಯೋಗದ ಬಗ್ಗೆ, ಯೋಗಾಸನದ ಪ್ರಯೋಜನದ ಬಗ್ಗೆ ಜನರಲ್ಲಿ ಸಾಕಷ್ಟು ಅರಿವು ಇದೆ ಅಂತನ್ಸುತ್ತಾ ಆಯುಕ್ತರೆ? ಯಾಕೆಂತಂದ್ರೆ ನೀವು ಈಗಾಗಲೇ ಸಾಕಷ್ಟು ಸಭೆಗಳನ್ನ ಮಾಡಿದ್ದೀರಾ, ಸಾಕಷ್ಟು ಜನರನ್ನ ಭೇಟಿ ಮಾಡಿದ್ದೀರಾ. ಏನನ್ಸುತ್ತೆ ತಮಗೆ?
ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮೇಡಮ್. ಮೊದಲನೇದಾಗಿ ಬೇಕಾದ್ರೆ ಎಲ್ಲರ ಬಾಯಲ್ಲಿ ಯೋಗ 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 ಅಂತ ಬಹಳ ಇದೆ, ಆದರೆ ಎಲ್ರಿಗೂ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆಯಾ ಅನ್ನೋದು ಬಹಳ ಉತ್ತಮ ಪ್ರಶ್ನೆ. ಇನ್ಫ್ಯಾಕ್ಟ್ ನಾನು ಕಮಿಷನರ್ ಆಗಿ ಬಂದಮೇಲೆ ಸುಮಾರು ಕಡೆ ಎಲ್ಲ ವಿಚಾರಣೆ ಮಾಡ್ತಿರ್ಬೇಕಾದ್ರೆ, ಮಾತಾಡ್ತಿರ್ಬೇಕಾದ್ರೆ, ನೋಡ್ತಿರ್ಬೇಕಾದ್ರೆ ನನಗೊಂದು ಅನ್ಸುತ್ತೆ, ಸಿ ಅದ್ರ ಅದ್ರದ್ದು ಸಂಪೂರ್ಣ ಮಾಹಿತಿ ಯಾರಿಗೂ ಇಲ್ಲ. ಏನಾಗಿದೆ, ಇವತ್ತಿನ ಜನಕ್ಕೆ ಯೋಗ ಅಂದ ತಕ್ಷಣ ಸಿಂಪ್ಲಿ ಎಕ್ಸರ್ಸೈಸ್ ಅನ್ಕೊಂಡ್ಬಿಡ್ತಾರೆ, ವ್ಯಾಯಾಮ ಅನ್ಕೊಂಡ್ಬಿಡ್ತಾರೆ. ಅದು ಮಾಡಿ ಇನ್ನು ಸ್ವಲ್ಪ ಇನ್ನೊಂದು ಸ್ಟೆಪ್ ಒಂದು ಸ್ವಲ್ಪ ಪ್ರಾಣಾಯಾಮ ಅದು ಮಾಡಿಬಿಟ್ಟು ನಾವು ಯೋಗ ಮಾಡ್ತಾ ಇದ್ದೀವಿ ಅಂತ ಅನ್ಕೊಳ್ತಾ ಇರ್ತಾರೆ.
ಹೌದು.
ಆದರೆ ನಮ್ಮ ಲಿಟ್ರೇಚರ್ನ ಅದನ್ನ ಡೀಟೇಲಾಗಿ ನೋಡಿದಾಗ ಇನ್ಫ್ಯಾಕ್ಟ್ ನಮ್ಗೆ ಆಶ್ಚರ್ಯ ಆಗುತ್ತೆ. ಮನುಷ್ಯ ಜೀವನಕ್ಕೆ ನಮ್ಮ ಇತಿಹಾಸ, ನಮ್ಮ ಪರಂಪರೆ ಎಂಥ ಒಳ್ಳೆ ಉತ್ಕೃಷ್ಟ ಸ್ಥಾನ ಕೊಟ್ಟಿದೆ ಅಂತ ಹೇಳಿದ್ರೆ, it's not assemblage of bones and flesh. ನಮ್ಮ ಮನುಷ್ಯ ಜೀವನವನ್ನು ಐದು ಭಾಗವಾಗಿ ವಿಂಗಡಣೆ ಮಾಡಿ ಹೇಳ್ತಾರೆ ಅವರು. It consist of five different elements.
ಹ್ಮ್
ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಆನಂದಮಯ ಕೋಶ ಅಂತ. ಇವು ಐದು ಸೇರಿ ಮನುಷ್ಯ ಆಗಿದ್ದಾನೆ. ಸೊ ಈ ಐದನ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡಿದ್ರೆ, ಎಂಜಾಯ್ ಮಾಡಿದ್ರೆ ಮಾತ್ರ ಅವನು ಮನುಷ್ಯ ಜನ್ಮವನ್ನು ಸಾಕಾರಗೊಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ನೋಡಿ, ಫಸ್ಟ್ನೇದು ಏನು ಅನ್ನಮಯ ಕೋಶ ಅಂತ ಹೇಳಿದ್ರೆ, ಸಾರ್ವಜನಿಕವಾಗಿ ಸುಮಾರು ಎಲ್ಲ ವ್ಯಾಯಾಮ ಮಾಡ್ತಾರೆ, ಎಕ್ಸರ್ಸೈಸ್ ಮಾಡ್ತಾರೆ. This is to prepare your body to make that body flexible. ಅದು ಮಾಡಿದ ತಕ್ಷಣ ನಾನೆಲ್ಲ ಸರಿ ಆಗ್ಬಿಟ್ಟೆ ಅನ್ಕೊಳ್ತಾರೆ. ಆದರೆ no, it is preparing your body to perform something better. ಅದಾದಮೇಲೆ ಎರಡನೇ ಆಯಾಮ ಬರುತ್ತೆ ಪ್ರಾಣಮಯ ಕೋಶ. ಅಂದರೆ ಆ ಬಾಡಿಗೆ ನಾವು ಪ್ರಾಣ ವಾಯುನ ಹೆಚ್ಚಾಗಿ ಕೊಟ್ಟಾಗ ಎನರ್ಜಿ ಬರುತ್ತೆ ಅಂತ ಹೇಳ್ಬಿಟ್ಟು, ಆದರೆ ನಾವು ಪ್ರಾಣಾಯಾಮದ ಮುಖಾಂತರ, ಅನುಲೋಮ ವಿಲೋಮ ಬೇರೆ ಬೇರೆ ಆಯಾಮಗಳ ಮುಖಾಂತರ ನಾವು ಬಾಡಿಗೆ ಹೆಚ್ಚು ಎನರ್ಜಿ ಕೊಟ್ಟು ಅದಕ್ಕೆ ಪ್ರಾಣ ಕೊಡ್ತೀವಿ. This is second step ಅಷ್ಟೇ. ಮುಂದೆ ಬರ್ತಕ್ಕಂಥದ್ದು ಮುಖ್ಯವಾದ ಸ್ಟೆಪ್ಪು, that is ಮನೋಮಯ ಕೋಶ ಅಂತ ನಾವು ಕರಿತೀವಿ. ಅಂದರೆ ಮನಸ್ಸನ್ನು ಹಿಡಿತದಲ್ಲಿಟ್ಕೋಬೇಕಾದಂಥ ಒಂದು ಸಾಧನ.
ಅದಕ್ಕೆ ಬೇಕಾದಂಥ ಪ್ರಯತ್ನ this is by meditation. Then ನಿಮ್ಮ ಬಾಡಿ ಫ್ಲೆಕ್ಸಿಬಲ್ ಆಯಿತು, ಜಾಸ್ತಿ ಪ್ರಾಣ ಕೊಟ್ರಿ, ಮೈಂಡನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದು ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂತ ಹೇಳಿದಾಗ ಆಗಲೇ ನೀವು ನಾಲ್ಕನೇ ಮೆಟ್ಲು ಹತ್ಲಿಕ್ಕೆ ಸಾಧ್ಯ ಆಗುತ್ತೆ. That is ವಿಜ್ಞಾನಮಯ ಕೋಶ ಅಂತ. ಅಂದರೆ ಆವಾಗ ಮಾತ್ರ ನಿಮಗೆ ಜ್ಞಾನ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ, ಕಾನ್ಷಿಯಸ್ ಲಿವಿಂಗ್ ಬರುತ್ತೆ, ವಿಸ್ಡಮ್ ಬರುತ್ತೆ. ನಾವೇನು ಮಾಡ್ತಾ ಇದೀವಿ, ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಪ್ರಶ್ನೆ ಹಾಕ್ಕೊಂಡು ಸಕಾರಾತ್ಮಕ ಕೆಲಸಗಳು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಸಮಾಜದ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು that is the right way to lead life, that is called yogic life. ಅದಾಗಲೇ ಮಾತ್ರ ಐದನೇ ಮೆಟ್ಲು ಅಂತ ನಾವೇನು ಕರಿತೀವಿ ಅಂದರೆ ಆನಂದಮಯ ಕೋಶ. That means ಏನೋ ಪರ್ಪಸ್ಫುಲ್ ಲಿವಿಂಗ್, ಫ್ರೂಟ್ಫುಲ್ ಲಿವಿಂಗ್, ಏನೋ meaningful living, and that we call it as yogic living. So ಈ ಐದು ಆಯಾಮಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡದಕ್ಕೆ ಒಂದು ಸಿಂಪಲ್ ವರ್ಡಲ್ಲಿ ಯೋಗ ಅಂತ ಹೇಳಿದ್ದಾರೆ. It is not simple muscle exercise and breathing exercise ಅಷ್ಟೇ ಅಲ್ಲ, ಇವ್ ಈ ಐದು ಸೇರಿದಾಗ ಮಾತ್ರ ಅದನ್ನು ನಾವು ಸಂಪೂರ್ಣವಾಗಿ ಯೋಗ ಅಂತ ಕರಿತೀವಿ. ಇದು ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳೋದು ಬಹಳ ಅವಶ್ಯಕವಾಗಿದೆ. ಇದರಿಂದ
ಬಹಳ ಅದ್ಭುತವಾಗಿ ಹೇಳಿದ್ರಿ ಆಯುಕ್ತರಾದ ಶ್ರೀನಿವಾಸುಲು ಅವರೇ. ಈ ಐದನ್ನ ನಾವು ಅನುಸರಿಸಿದರೆ ನಮ್ಮ ಜೀವನ ಬಹಳ ಸುಂದರವಾಗುತ್ತೆ ಅಂತ ತಾವು ಹೇಳ್ತಾ ಇದ್ದೀರಾ. ಇದನ್ನೆಲ್ಲ ಅನುಸರಿಸೋದಕ್ಕೆ ನಾವು ಮುಖ್ಯವಾಗಿ ಗಮನ ಹರಿಸಬೇಕಾಗಿರೋದು ಇವತ್ತಿನ ಯುವಕರ ಮೇಲೆ, ಅವರ ಜೀವನ ಶೈಲಿಯ ಮೇಲೆ. ಈ ಯಾಂತ್ರೀಕೃತ ಬದುಕಿನಲ್ಲಿ ಎಲ್ಲಾನು ವೇಗ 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 ತಗೊಳ್ತಾ ಇದೆ. ವೇಗವನ್ನು ಕಮ್ಮಿ ಮಾಡಿ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡು ಶಾಂತತೆಯಿಂದ ಜೀವನವನ್ನು ಸಾಗಿಸಬೇಕು ಅಂತಂದರೆ ಈ ಯೋಗ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಈ ಜೆನ್ಜಿ ಜನರೇಷನ್ ಅಂತ ನಾವೇನು ಕರಿತೀವಿ ಇಪ್ಪತ್ತೊಂದನೇ ಶತಮಾನ ಅಂತ, ಅವರು ಒಂದು ಪ್ರಶ್ನೆ ಸಾವಿರಾರು ವರ್ಷಗಳಿಂದ ಇದೆ, ಬಟ್ ಇವತ್ತಿಗೆ ಅದು ಬೇಕಾ? ಇವತ್ತೆಲ್ಲ ತಾಂತ್ರಿಕ ಯುಗ, ವಿಜ್ಞಾನ ಯುಗ, I T ಯುಗ, ಇನ್ಫಾರ್ಮೇಷನ್ ಯುಗ. ಸೊ ಇಂಥ ಟೈಮಲ್ಲೂ ನಮ್ಮ ಯೋಗ ಬೇಕಾ ನಮಗೆ ಅಂತ ಹೇಳ್ಬಿಟ್ಟು ಮಕ್ಕಳಲ್ಲಿ ಪ್ರಶ್ನಾತ್ಮಕವಾಗಿ ಉಳ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ನಾನು ಇಲ್ಲಿ ಹೇಳಿಕ್ ಬಯಸ್ತೇನೆ, ಒಂದನೇದು ಇನ್ಫ್ಯಾಕ್ಟ್ ನನ್ನ ಇದು ಇದನ್ನ ಆಗಲೇ ನಾನು ಹೇಳಿದ್ನಲ್ಲ ಈ ಐದು ಆಯಾಮಗಳಂತ, ಅವುಗಳನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಹಿಂದೆಂದಿಗಿಂತಲೂ ಇವತ್ತು ಅದರ ಅವಶ್ಯಕತೆ ಬಹಳ ಜಾಸ್ತಿ ಇದೆ. ಯಾಕೆಂದರೆ ನಂಬರ್ ಒನ್, ಇವತ್ತಿನ ಜನ್ರೇಷನ್ದು ಅಟೆನ್ಷನ್ ಸ್ಪ್ಯಾನ್ ಎಷ್ಟು ಅಂತ ನೀವು ಯಾರಿಗಾದ್ರೂ ಕೇಳಿ, it is not even in minutes, attention span is in seconds.
ಹೌದು,
ಅಂದರೆ ಇವತ್ತು ಮನಸ್ಸು ಅಷ್ಟು ಚಂಚಲ ಇದೆ, ಯಾವುದೇ ಒಂದು ವಿಷಯದ ಮೇಲೆ ನಾವು ಏಕಾಗ್ರತೆಯಿಂದ ನಿಂತು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಫ್ಲೂಯಿಡ್ ಮೈಂಡ್ ಇದೆ. ಹಾಗಾಗಿನೇ ನಾನು ಮೂರನೇದಂತ ಹೇಳಿದ್ನಲ್ಲ, ಮನೋಮಯ ಕೋಶ, ಮೆಡಿಟೇಷನ್ ಮುಖಾಂತರ ನಾವು ನಮ್ಮ ಮನಸ್ಸನ್ನು ಹೇಗೆ ಮಾಸ್ಟರ್ ಮಾಡಬಹುದು ಅನ್ನೋ ಒಂದು ಏನಿದೆ ಅದು ಇವತ್ತಿಗೆ ಬಹಳ ಬೇಕಾಗಿದೆ. Then only ಈ ಅಟೆನ್ಷನ್ ಸ್ಪ್ಯಾನನ್ನು ಸ್ವಲ್ಪ ಜಾಸ್ತಿ ಮಾಡಿ ಇವತ್ತಿನ ಯುವ ಜನಾಂಗ ತಾವು ಏನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಸೀರಿಯಸ್ ಆಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಎರಡನೇದು, ಇವತ್ತಿನ ದಿನದಲ್ಲಿ ಸಮಾಜದಲ್ಲಿ ನೀವು ಸುಮ್ಮನೆ ನೋಡಿ, what is the biggest problems ಅಂದರೆ ಎಲ್ಲ ಅಚೀವ್ ಮಾಡಿರ್ತಾರೆ, ಆದರೆ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಎಡವಟ್ಟಾದರೂ, ಒಂದು ಸಣ್ಣ ಫೇಲ್ಯೂರ್ ಆದರೂ ಈ ಪೀಪ್ ಶಕ್ತಿ ಇರೋದಿಲ್ಲ, they collapse.
ಅದನ್ನು ಎದುರಿಸೋ ಶಕ್ತಿ ಇರಲ್ಲ.
ಅದಕ್ಕೆ ಡಿಪ್ರೆಷನ್ ಅಂತ ಆಗಿರ್ಬೋದು, ಸೂಯಿಸೈಡಲ್ ಇನ್ಸ್ಟಿಂಕ್ಟ್ ಆಗಿರಬಹುದು. ಇವೆಲ್ಲ ಎಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಹೈ ಸೊಸೈಟಿಲಿ ನಡೀತಕ್ಕಂಥದ್ದು. ಅಂದರೆ they are all educated, ದುಡ್ಡಿದೆ, ಒಳ್ಳೆ ಜೀವನ ಇದೆ, ಬಟ್ ಆ ಜೀವನ ಮಾಡೋ ಕಲೆ ಗೊತ್ತಿಲ್ಲ. ಹಾಗಾಗ್ಬಿಟ್ಟು they get into this depression and suicidal instincts ಎಲ್ಲ ಕೇಳಿದ್ರು. ಆವಾಗ ಬರುತ್ತೆ ನೆಕ್ಸ್ಟ್ ನಮ್ಮದು ನಾಲ್ಕನೇ ಆಯಾಮ ಅಂತ ನಾವೇನು ಹೇಳ್ತಾ ಇದೀವಲ್ಲ, ಏನು ವಿಜ್ಞಾನಮಯ ಕೋಶ. ಅಂದ್ರೆ ಅಲ್ಲಿ the awareness, that is see, ಪ್ರಯತ್ನ ನೀನು ಮಾಡು, ರಿಸಲ್ಟ್ ಮೇಲೆ ನಿನ್ನ ಹತೋಟಿ ಇಲ್ಲ. ಹಾಗಾಗಿ ಆ ಒಂದು ಜ್ಞಾನ ಮನುಷ್ಯನಿಗೆ ಬಂದಾಗ ಯೋಗದ ನಾಲ್ಕನೇ ಆಯಾಮವನ್ನು ಅವನು ಅನುಭವಿಸಿದಾಗ ಮಾತ್ರ ಜೀವನ ಆನಂದಮಯವಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಇನ್ಫ್ಯಾಕ್ಟ್ ಇವತ್ತು ಇನ್ನೊಂದು ಏನೋ because of these comforts, ಆಫೀಸಲ್ಲಿ ಕೂತ್ಕೊಂಡ್ರೆ ಚೇರು, ಎ ಸಿ, ಗಾಡಿ, ನಮ್ಮ ಮೊಬಿಲಿಟಿ ರಿಸ್ಟ್ರಿಕ್ಟ್ ಆಗಿಬಿಟ್ಟಿದೆ ಅಲ್ವಾ, ಅದಕ್ಕೆ ಒಬೆಸಿಟಿ ಜಾಸ್ತಿ ಆಗಿಬಿಟ್ಟಿದೆ.
ಹೌದು.
ಇದನ್ನ ನಾವು ಅಡ್ರೆಸ್ ಮಾಡ್ಬೇಕಂತ ಹೇಳಿದ್ರೆ ನಾವು ಮೊದಲನೇದು ಏನೋ ಎಕ್ಸರ್ಸೈಸ್ ಅಂತ ನಾವು ಹೇಳಿದ್ವಲ್ಲ, ಅನ್ನಮಯ ಕೋಶನ ನಾವು ಅಟೆಂಡ್ ಮಾಡಬೇಕಾಗತ್ತೆ.
ಹ್ಞೂ.
ಎರಡನೇದು, ಇವತ್ತು ಸುಮಾರು ಜನಕ್ಕೆ ಉಸಿರಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ, ಅಷ್ಟರ ಮಟ್ಟಿಗೆ ಜೀವನ ಓಡ್ತಾ ಇರುತ್ತೆ. ಬಾಡಿಗೆ ಒಂದು ಎನರ್ಜಿ ಬೇಕು ಅಂತ ಹೇಳಿದಾಗ ಪ್ರಾಣಮಯ ಕೋಶ ಅಂತ ನಾವು ಹೇಳಿದ್ರೆ ಅದು ಬೇಕಾಗತ್ತೆ. ಮನಸ್ಸು ಚಂಚಲವಾಗಿದೆ ಈ ಸಮಾಜದ್ದು, ಅದನ್ನು ನಿವಾರಣೆ ಮಾಡ್ಬೇಕಂತ ಹೇಳಿದ್ರೆ ನಾವು ಮೂರನೇದು ಮನೋಮಯ ಕೋಶನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನಾಲ್ಕನೇದು, ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ ಅದರಿಂದ ನಾವು ಸೂಯಿಸೈಡು, ಡಿಪ್ರೆಷನ್ ಇನ್ಸ್ಟಿಂಕ್ಟ್ ಹೋಗ್ತಾ ಇದೆ ಸಮಾಜ, ಅದನ್ನು ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ ವಿಜ್ಞಾನಮಯ ಕೋಶ ಅಂತ ನಾವೇನು ಹೇಳಿದೆ ಅದನ್ನು ನಾವು ಮಾಸ್ಟರ್ ಮಾಡಬೇಕಾಗತ್ತೆ. ಆವಾಗ ಮಾತ್ರ ನಮ್ಮ ಜೀವನ ಆನಂದಮಯವಾಗ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಹಿಂದೆಂದಿಗಿಂತಲೂ ಸಂಪೂರ್ಣ ಯೋಗದ ಪ್ರಯೋಜನ ಸಾರ್ವಜನಿಕರು ಪಡೆಯಬೇಕಾದ ಅವಶ್ಯಕತೆ ಇದೆ ಅಂತ ನನಗೆ ಅನಿಸುತ್ತೆ.
ಹಾಗಾಗಿ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಸದೃಢವಾಗೋದಕ್ಕೆ ಯೋಗ ಬಹಳ ಮುಖ್ಯ ಅಂತ ನಿಮ್ಮ ಮಾತಿಂದ ಗೊತ್ತಾಗ್ತಾ ಇದೆ.
ಸಂಕ್ಷಿಪ್ತ ತುಂಬ ಚೆನ್ನಾಗಿ ಹೇಳಿದ್ರಿ. Yes, that is the truth.
ಆಯುಕ್ತರೇ, ಹಾಗಾದರೆ ಈ ಇಪ್ಪತ್ತೊಂದನೇ ತಾರೀಕು ಏನೆಲ್ಲ ಕಾರ್ಯಕ್ರಮಗಳನ್ನು ತಾವು ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದೀರಾ? ಯಾರೆಲ್ಲ ನಿಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ?
ಈ ಒಂದು ಥಾಟ್ ನಮಗೆ ಬಂದಾಗ ಈ ಇಪ್ಪತ್ತೊಂದನೇ ತಾರೀಕು ಯೋಗ ಅಂತ ಹೇಳಿದ್ರೆ ಅವತ್ತು ಒಂದು ದಿನದಲ್ಲೇ ಸುಮಾರು ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಜನರು ಕರ್ಕೊಂಬಂದು ಯೋಗ ಮಾಡಿಸಿ ಯೋಗ ಡೇನ ನಾವು ಸೆಲೆಬ್ರೇಟ್ ಮಾಡಿದೀವಿ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ನಾವು ಅದನ್ನು ಸಮರ್ಪಕವಾಗಿ ಮತ್ತು ಉದ್ದೇಶ ಸಫಲ ಆಗೋದಿಲ್ಲ ಅಂತ ಏನೋ ಒಂದು ನನಗೆ ಅನಿಸಿ ಇದನ್ನು ನಾವು ಬೇರೆ ರೀತಿಯಲ್ಲಿ ಅಂದರೆ ಯೋಗ ಉತ್ಸವದ ರೀತಿಯಲ್ಲಿ ನಾವು ಆಚರಣೆ ಮಾಡಲಿಕ್ಕೆ ಈ ಸಲ ಆಯುಷ್ ಇಲಾಖೆ ಪ್ಲ್ಯಾನ್ ಮಾಡಿದೆ. ಇನ್ಫ್ಯಾಕ್ಟ್ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನನ್ನ ಮುಖ್ಯ ಉದ್ದೇಶ ಯೋಗ ಯಾರಿಗೆ ಅನುಭವ ಆಗಿದೆ ಅವ್ರ ಹತ್ರ ಯೋಗ ಮಾಡಿಸೋದ್ರಲ್ಲಿ ಅವಶ್ಯ ಅದರ ಅವಶ್ಯಕತೆ ಇಲ್ಲ. ನಾವು ಹೇಳದೇ ಇದ್ದರೂ ಅವ್ರು ಯೋಗ ಮಾಡ್ತಾರೆ, because they have understood the benefit of that.
ಹೌದು. ಹ್ಞೂ
ಈಗ ನನಗೆ ಬೇಕಾಗಿರೋದು ಹೊರಗಡೆ ಜನ, ಸಾರ್ವಜನಿಕರು ಯಾರಿಗೆ ಇದ್ರ ಬಗ್ಗೆ ಗಂಧ ಗಾಳಿನೇ ಗೊತ್ತಿಲ್ಲ ಅಂತ ಹೇಳ್ತೀವಲ್ವ, ಅವ್ರಿಗೆ ನಾವು ಯೋಗದ ಬಗ್ಗೆ ಪರಿಚಯ ಮಾಡಿಸ್ಬೇಕಾಗಿ. ಇದಕ್ಕೋಸ್ಕರ ನಾನು ಬೇರೆ ಸಂಘ ಸಂಸ್ಥೆಗಳ ಜೊತೆ ಕೈ ಜೋಡಿಸ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನನಗೆ ಭಾಳ ಖುಷಿಯಾಗುತ್ತೆ ಇಲ್ಲಿ ಹೇಳಲಿಕ್ಕೆ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ನಾನು ಅಪ್ರೋಚ್ ಮಾಡಿದೆ. ಅವರು ಪ್ರತಿ ಜಿಲ್ಲೆಯಲ್ಲಿ ತಾಲೂಕಲ್ಲಿ ಅವ್ರ ಪ್ರೆಸೆನ್ಸ್ ಇದೆ. ತಕ್ಷಣ ಒಪ್ಕೊಂಡ್ರು ಅವರು. ಅವರು ಏನೋ ಸುಮಾರು ಒಂದು ಐದು ಲಕ್ಷ ಜನ ಮಕ್ಕಳು ಸ್ಕೌಟ್ಸ್ ಆ್ಯಂಡ್ ಗೈಡ್ಸು ಇವತ್ತು ಯೋಗ ಮಾಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ಐದು ಹದಿನೈದನೇ ತಾರೀಕು ಏನೋ Scouts and Guides organisation will lead, ಅದ್ರ ಜೊತೆ ನಮ್ಮ ಇಲಾಖೆ district AYUSH officer also will coordinate. ಮತ್ತು ನಾವು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇತರೆ ಯೋಗ ಸಂಸ್ಥೆಗಳೇನಿದೆ ಅವರನ್ನು ನಾವು ವಾಲಂಟಿಯರ್ಸ್ ಆಗಿ ತಗೊಂಡು ಮೂರು ಜನ ಸೇರಿ ಆಯುಷ್ ಇಲಾಖೆ, ಸ್ಕೌಟ್ಸ್ ಇಲಾಖೆ ಸಹಯೋಗದೊಂದಿಗೆ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಯೋಗ ಆರ್ಗನೈಸೇಷನ್ ಸಹಯೋಗದೊಂದಿಗೆ ಜಿಲ್ಲಾದ್ಯಂತ ಸುಮಾರು ಒಂದು ಎರಡು ಲಕ್ಷ ಮಕ್ಕಳಿಗೆ, ಸ್ಕೌಟ್ಸ್ ಮಕ್ಕಳಿಗೆ ಯೋಗ ಮಾಡಿಸ್ತೇವೆ. So immediately I reach two lakh people. ಹಾಗೇನೆ ಇನ್ಫ್ಯಾಕ್ಟ್ ನಮ್ಮ ರಾಜ್ಯದಲ್ಲಿ ಸೋಷಿಯಲ್ ವೆಲ್ಫೇರಿಂದ ಕ್ರೈಸ್ ಅಂತ ಎಜುಕೇಷನ್ ಸಂಸ್ಥೆಗಳಲ್ಲಿ ಸಾಕಷ್ಟು ಮಕ್ಕಳು, ಲಕ್ಷಾಂತರ ಮಕ್ಕಳು ಹಾಸ್ಟೆಲಲ್ಲಿ ಇರ್ತಾರೆ. ಅವ್ರಿಗೆ ನಾವು ಏನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕ್ರೈಸ್ ಸಂಸ್ಥೆನೂ ಸಹ ಆಯುಷ್ ಇಲಾಖೆ ಜೊತೆ ಕೈ ಜೋಡಿಸಿದೆ. ಅವ್ರ ಜೊತೆಯಲ್ಲಿ ನಾವು ಅಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಯೋಗ ವಾಲಂಟಿಯರ್ಸ್ ಮುಖಾಂತರ ನಾವು ಎಲ್ಲ ಹೈಸ್ಕೂಲ್ ಮತ್ತು ಕಾಲೇಜ್ ಮಕ್ಕಳಿಗೆ ಈಗ ನಾವು ಯೋಗ ಮಾಡಿಸ್ತಾ ಇದ್ದೀವಿ ಅವ್ರ ಮುಖಾಂತರ. ಹಾಗೇನೇ ತಮಗೆ ಗೊತ್ತಿರಬೇಕು, ಬೆಂಗಳೂರಲ್ಲಿ apartment is a big culture. Apartments nearly thirty percent of the Bangaloreans live in apartments. ನಾನು ಬೆಂಗಳೂರು ಅಪಾರ್ಟ್ಮೆಂಟ್ ಫೆಡರೇಷನ್ ಜೊತೆ ಸಂಪರ್ಕ ಮಾಡಿದಾಗ ಅವರು ತಕ್ಷಣ ಒಪ್ಕೊಂಡ್ರು. ಈಗ ಬೆಂಗಳೂರಲ್ಲಿ ಅಪ್ ಈಚ್ ಅಪಾರ್ಟ್ಮೆಂಟ್ಗಳಲ್ಲಿ ಭಾಳ ಸೀನಿಯರ್ ಸಿಟಿಸನ್ಸ್ ಎಲ್ಲ ಇರ್ತಾರೆ. ಅಲ್ಲೂ ಸಹ ಆಯುಷ್ ಇಲಾಖೆ ಬೆಂಗಳೂರು ಅಪಾರ್ಟ್ಮೆಂಟ್ ಫೆಡರೇಷನ್ ಸಹಯೋಗದೊಂದಿಗೆ ಮತ್ತು ಹತ್ತಿರದಲ್ಲಿರ್ತಕ್ಕಂಥ ಯೋಗ ವಾಲಂಟಿಯರ್ಸ್ ಸಹಯೋಗದೊಂದಿಗೆ ಅಪಾರ್ಟ್ಮೆಂಟ್ಗಳಲ್ಲಿ ಏನು ಸುಮಾರು ಇನ್ನೂರು ಮುನ್ನೂರು ಜನಕ್ಕೆ ನಾವು ಈಗ ಯೋಗ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗೇನೆ ಇನ್ಫ್ಯಾಕ್ಟ್ ತಾವಾಗಲೇ ಹೇಳಿದ್ರೆ ಈ ವರ್ಷದ ಥೀಮ್ ಏನಿದೆ ಮಹಿಳಾ ಸಬಲೀಕರಣ. ನಾನು ಕರ್ನಾಟಕ ರಾಜ್ಯದ women and child welfare department ಜೊತೆ ಸಂಪರ್ಕ ಮಾಡಿದಾಗ ಅವ್ರು ತಕ್ಷಣ ಒಪ್ಕೊಂಡ್ರು. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಂಗನವಾಡಿ ವರ್ಕರ್ಸ್ಗೆ ಆಯುಷ್ ಇಲಾಖೆ, ವಿಮೆನ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ ಇಲಾಖೆ ಅಸೋ ಅಸೋಸಿಯೇಷನ್ ಒಂದಿಗೆ ಮತ್ತು ಅಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಯೋಗ ವಾಲಂಟಿಯರ್ ಅಸೋಸಿಯೇಷನ್ ಜೊತೆಗೆ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ನಾವು ಯೋಗ ಮತ್ತು ಆಯುರ್ವೇದದ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಮಾಡ್ತಾ ಇದ್ದೀವಿ. ಹಾಗೇನೆ ಬೆಂಗಳೂರಲ್ಲಿ ಒಂದು ಒಳ್ಳೆ ಏನೋ ಮಾಲ್ ಕಲ್ಚರ್ ಇದೆ. ಎಫ್ ಎಮ್ radio ಮುಖಾಂತರ ಈ ಮಾಲ್ಗಳಲ್ಲಿ ಸಹ ಆಯುಷ್ ಏನೋ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೇನೆ ತಮ್ಮ ಮುಖಾಂತರ ಆಲ್ ಇಂಡಿಯಾ radio ಆಗಿರ್ಬೋದು, ಎಫ್ ಎಮ್ radio ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಹೀಗೆ ಈ ಎಲ್ಲ ವಿವಿಧ ಮಾಸ್ ಮೀಡಿಯಾಗಳ ಮುಖಾಂತರ ಸಾರ್ವಜನಿಕರ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಹತ್ತಿರದಲ್ಲಿರ್ತಕ್ಕಂಥ ಯೋಗ ಮತ್ತು ಆಯುಷ್ ಇಲಾಖೆಯ ಎಕ್ಸ್ಪರ್ಟ್ಸ್ನೊಂದಿಗೆ ಈ ಮಾಸ್ ಯೋಗ ಉತ್ಸವ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಇದರಲ್ಲಿ ನಾನು ಇನ್ನೊಂದು ಸ್ಟೆಪ್ ಮುಂದೆ ಹೋಗಿದ್ದೀನಿ. ಏನಂತ ಹೇಳಿದ್ರೆ, ನಾವು ಇಷ್ಟೆಲ್ಲ ಮಾಡ್ಬೇಕಾದ್ರೆ ಆಯುಷ್ ಏನೋ ayurveda, yoga, yunani, ಸಿದ್ಧ, homeopathy ಏನು ಈ ಇಂಡಿಯನ್ ಸಿಸ್ಟಮ್ ಆಫ್ ಮೆಡಿಸಿನ್ಸ್ ಇದೆ, ಇದರ ಸಂಕ್ಷಿಪ್ತ ಮಾಹಿತಿಯನ್ನು ಸಹ ಮತ್ತು ಇದರ ಬೆನಿಫಿಟ್ಸನ್ನು ಸಹ ಇದೇ ಸಂದರ್ಭವನ್ನು ಬಳಸ್ಕೊಂಡು ಸಾರ್ವಜನಿಕರಿಗೆ ಅದರ ಮಾಹಿತಿಯನ್ನು ಸಹ ಕೊಡಲಿಕ್ಕೆ ಸ್ಪೀಕರ್ಸ್ ಆಗಿರ್ಬೋದು, ಏನೋ ಆಯುಷ್ health ಚೆಕಪ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಅವ್ರನ್ನೂ ಸಹ ಸೇರಿಸಿ ಇದು ಒಂದು ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಥರ, ಏನೋ ಕಾಂಪ್ರಿಹೆನ್ಸಿವ್ ಪ್ರೋಗ್ರಾಮ್ ಥರ ಮಾಡಿಕೊಂಡು ಸುಮಾರು ಒಂದು ಐದು ಲಕ್ಷ ಜನರನ್ನು ಈ ಹತ್ತು ದಿನದಲ್ಲಿ ರೀಚ್ ಆಗೋ ಯೋಜನೆ ಹಮ್ಮಿಕೊಂಡಿದ್ದೀವಿ madam. In fact I am I am really happy to see, ಅಂದರೆ ಯಾರ್ಯಾರ ಜೊತೆ ನಾನು ಸಂಪರ್ಕ ಮಾಡಿದ್ದೀನಿ ಎಲ್ಲರೂ ಓವರ್ವೆಲ್ಮಿಂಗ್ ಸಪೋರ್ಟ್ ಅಂತ ನಾವೇನು ಹೇಳ್ತೀವಲ್ಲ, ಹಾಗೆ ಮುಂದೆ ಬಂದುಬಿಟ್ಟು ಈ ಒಂದು ಯೋಜನೆಯಲ್ಲಿ ಕೈ ಜೋಡಿಸಿದ್ದಾರೆ. ಹಾಗೇನೆ ಆಯುಷ್ ಟಿ ವಿನೂ ನಾನು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ, because they also Indian system of medicines ಬಗ್ಗೆ ಮತ್ತು ಇನ್ ಜನರಲ್ ಹಾಗೂ ಯೋಗ ಇನ್ ಪರ್ಟಿಕ್ಯುಲರ್ ಬಗ್ಗೆ ಈ ಯೋಗೋತ್ಸವದಲ್ಲಿ ಕೈ ಜೋಡಿಸಿ ಈ ಒಂದು ನಾವೇನೀಗ ಮಾತಾಡ್ತಾ ಇದ್ವಿ, ತಾವು ತುಂಬ ಚೆನ್ನಾಗಿ ಹೇಳಿದ್ರಿ, ಸ್ವಸ್ಥ ಸಮಾಜವನ್ನು ಬಿಲ್ಡಪ್ ಮಾಡಲಿಕ್ಕೆ ನಾವೇನು ಮಾಡ್ತಾ ಇದ್ವಿ ಅದನ್ನು ಈ ವರ್ಷ ಆಯುಷ್ ಇಲಾಖೆ ಈ ಹತ್ತು ದಿನದ ಯೋಗೋತ್ಸವ ಸಂದರ್ಭದಲ್ಲಿ ಮಾಡಲಿಕ್ಕೆ ಕಾರ್ಯಪ್ರವೃತ್ತರಾಗಿದೆ ಮೇಡಮ್.
ಅಂತೂ ಯೋಗ ದಿನದ ಸಂದರ್ಭದಲ್ಲಿ ಆಯುಷ್ನ ಮಹತ್ವವನ್ನು ಮನೆ ಮನೆಗೆ ತಲುಪಿಸೋದಕ್ಕೆ ನೀವು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ ಆಯುಕ್ತರೇ. ನಾವು ಸಾಮಾನ್ಯವಾಗಿ ಸಿಹಿ, ಉಪ್ಪು, ಹುಳಿ, ಖಾರ ಈ ರುಚಿ ಅಂತ ಹೇಳ್ಬಿಡ್ತೀವಿ, ಆದರೆ ಅದನ್ನು ಅನುಭವಿಸಿದಾಗಲೇ ನಮಗೆ ಅದರ ಮಹತ್ವ ಗೊತ್ತಾಗೋದು. ಹಾಗಾಗಿ ಯೋಗವನ್ನು ಮಾಡಿದಾಗಲೇ, ಅನುಭವ ಆದಾಗಲೇ ನಮಗೆ ಅದು ಏನು ಅಂತ ಗೊತ್ತಾಗೋದು. ಹಾಗಾಗಿ ಪ್ರತಿಯೊಬ್ಬರೂ ಯೋಗ ಮಾಡುವ ಸಂಕಲ್ಪವನ್ನು ಈ ಕ್ಷಣದಲ್ಲೇ ಮಾಡಲಿ. ಯೋಗ ದಿನದ ಮಾತ್ರ ಯೋಗ ಮಾಡಬೇಕು ಅಂತೇನಿಲ್ಲ, ಪ್ರತಿದಿನ ಮಾಡಬೇಕು, ಪ್ರತಿ ಕ್ಷಣ. ಪ್ರಾಣಾಯಾಮ ಅಂತೂ ಪ್ರತಿ ಕ್ಷಣ ಮಾಡ್ತಾನೆ ಇರ್ತೇವೆ, ಅದ್ರ ಕಡೆ ಅದ್ರ ಕಡೆ ನಮ್ಮ ಗಮನ ಇರೋದೇ ಇಲ್ಲ. ಪ್ರತಿಯೊಬ್ಬರೂ ಸಹ ಈ ಯೋಗದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಲಿ. ಆಯುಷ್ ಇಲಾಖೆ ನಮ್ಮ akashavani ಮೂಲಕ ಕೂಡ ವಿವಿಧ ಸಂಘ ಸಂಸ್ಥೆಗಳಿಂದ ಮತ್ತೆ ಅನೇಕ ಜನ ಯೋಗ ತಜ್ಞರು ಈ ನಮ್ಮ ಸರಣಿಯಲ್ಲಿ ಬಂದು ಯೋಗದ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಆಯುಷ್ ಇಲಾಖೆಯ ಎಲ್ಲ ಕಾರ್ಯಚಟುವಟಿಕೆಗಳ ಬಗ್ಗೆ ಜನರಿಗೆ ತಲುಪಿಸೋದಕ್ಕೆ akashavani ಆಯುಷ್ ಇಲಾಖೆಯೊಂದಿಗೆ ಯಾವಾಗಲೂ ಇರುತ್ತೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ಮತ್ತೆ ಇಪ್ಪತ್ತೊಂದನೇ ತಾರೀಕು ಯೋಗ ದಿನದಂದು ನಿಮ್ಮನ್ನು ಭೇಟಿ ಮಾಡ್ತೇವೆ. ಅವತ್ತಿನ ದಿನ ಮತ್ತಷ್ಟು ಮಾಹಿತಿಯನ್ನು ನಿಮ್ಮಿಂದ ನಾವು ನಿರೀಕ್ಷೆ ಮಾಡ್ತೇವೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಮೇಡಮ್.
ಯೋಗೋತ್ಸವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದ ಸರಣಿಯಲ್ಲಿ ಇದುವರೆಗೆ ಆಯುಷ್ ಇಲಾಖೆಯ ಆಯುಕ್ತರಾದ ಶ್ರೀನಿವಾಸುಲು ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರೊಂದಿಗೆ ಎಂಎಸ್ ಅನುಪಮಾ. ಈ ಸರಣಿಯ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvanibengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.